5.89% ವೇಸ್ಟೇಜ್ನಲ್ಲಿ ಜ್ಯುವೆಲ್ರಿ ಪರ್ಚೇಸ್ ಮಾಡಲಿಕ್ಕೆ ನೀವು ಇಂಟ್ರೆಸ್ಟ್ ತೋರಿಸಿದ್ದೀರಾ, ನಮಗೆ ತುಂಬಾ ಖುಷಿಯಾಗಿದೆ. ಈ ಒಂದು ವಿಡಿಯೋ ಟ್ಯುಟೋರಿಯಲ್ ವಿಡಿಯೋ ತರ ಹೇಗೆ ನೀವು ಬುಕ್ಕಿಂಗ್ ಮಾಡ್ತೀರಾ, ಹೇಗೆ ನಾವು ಪ್ರೋಸೆಸ್ ಮಾಡ್ತೀವಿ ಅಂತ ನಾವು ನಿಮಗೆ ಎಕ್ಸ್ಪ್ಲೈನ್ ಮಾಡಿದ್ದೀವಿ. ನನ್ನ ಹೆಸರು ಕುನಾಲ್, ನಮ್ಮ ಅಂಗಡಿ ಹೆಸರು Nayan Jewellers, Basaveshwara road 9ನೇ ಕ್ರಾಸ್ ಹತ್ರ ನಮ್ಮ ಅಂಗಡಿ ಇದೆ. ಈ ವಿಡಿಯೋನಲ್ಲಿ ನೀವು ನೀಟಾಗಿ ನೋಡ್ಕೊಳ್ಳಿ. ಯಾಕೆ ನೀವು ಈ ವಿಡಿಯೋ ಬಂದಿದೆ ನಿಮ್ಮ ಹತ್ರ ಅಂದ್ರೆ, ನೀವು ನಮಗೆ ಹಾಯ್ ಅಂತ ಮೆಸೇಜ್ ಮಾಡಿದಾಗ ನಿಮಗೆ ಇಂಟ್ರೆಸ್ಟ್ ತೋರಿಸಿದಿರಲ್ವಾ, ನೀವು 5.89% ವೇಸ್ಟೇಜ್ ಅಲ್ಲಿ ಐಟಮ್ಸ್ ಪರ್ಚೇಸ್ ಮಾಡಬೇಕು ಅಂತ, ಹೇಗೆ ಆನ್ಲೈನ್ ಮಾಡಬಹುದು ಅಂತ ನಾವು ನಿಮಗೆ ಇದರಲ್ಲಿ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಕೂಡ ಎಕ್ಸ್ಪ್ಲೇನ್ ಮಾಡ್ತೀವಿ. ಮೊಟ್ಟ ಮೊದಲದಾಗಿ congratulations and thank you so much, ನಮ್ಮಲ್ಲಿ ನೀವು ಇಷ್ಟು ಚೆನ್ನಾಗಿ ಇಂಟ್ರೆಸ್ಟ್ ತೋರಿಸಿದ್ದಕ್ಕೆ. ಬೇಗ ಮುಂದೆ ಬನ್ನಿ, ನಾನು ನಿಮ್ಗೀಗ ತೋರಿಸ್ತೀನಿ ನೋಡಿ. ಈ ತರ ಲಾಂಗ್ ಹಾರಮ್ಸ್ ಇದೆ, ಈ ತರ ನೆಕ್ಲೆಸಸ್ ಇದೆ, ಎಲ್ಲ ಇದೆ. ನೀವು ನಮಗೆ ಮೆಸೇಜ್ ಮಾಡಾದ್ಮೇಲೆ ನಿಮಗೆ ಈ ತರ ಒಂದು ಪೇಜ್ ಓಪನ್ ಆಗುತ್ತೆ ನೋಡಿ. ಈ ತರ ಒಂದು ರೇಸರ್ ಪೇ ಅಂತ ಒಂದು ಥರ್ಡ್ ಪಾರ್ಟಿ ಪ್ಲಾಟ್ಫಾರ್ಮ್ ಇದೆ, ಅದ್ರಲ್ಲಿ ನಿಮಗೆ ಒಂದು ವೆಬ್ ಪೇಜ್ ಈ ತರ ಓಪನ್ ಆಗುತ್ತೆ. ಆಲ್ ರೈಟ್, ಈ ವೆಬ್ ಪೇಜ್ ಈ ತರ ಓಪನ್ ಆಗಾದ್ಮೇಲೆ ನೀವು ನಿಮಗೆ ಡಿಫ್ರೆಂಟ್ ಕ್ಯಾಟಗರೀಸ್ ಇರುತ್ತೆ. ಇಲ್ಲಿ ಫಸ್ಟ್ ಕ್ಯಾಟಗರೀಸ್ಗೆ ಹೋಗಿ, ಏನಕ್ಕೆ ನಿಮ್ಗೆ ಯಾವ ಐಟಮ್ ಬೇಕು ಅದನ್ನ ಮಾತ್ರ ನೀವು ನೋಡ್ದಂಗೆ ಕಾಣಿಸುತ್ತೆ. ಇದ್ರಲ್ಲಿ ನೋಡಿ, antique necklace 10 to 13, 13 to 15, 17 to 19, jhumkis, antique necklaces, antique ಇದು ಎಲ್ಲ ಸುಮಾರು ಐಟಮ್ಸ್ ಇದೆ. ಫಾರ್ ಎಕ್ಸಾಂಪಲ್ ನಿಮಗೆ antique necklace 0 to 10 grams ಅಲ್ಲಿ ಪರ್ಚೇಸ್ ಮಾಡಬೇಕು ಅಂತ ಆಸೆ ಇದ್ರೆ ಅದರಲ್ಲಿ ನೀವು ಕ್ಲಿಕ್ ಮಾಡಿಕೊಂಡು ನೀವು ಇಲ್ಲಿ ಅಪ್ಲೈ ಅಂತ ಮಾಡ್ಕೋಬಹುದು. ಬೇರೆ ಐಟಮ್ಸ್ ಕೂಡ ನೀವು ನೋಡ್ಕೋಬಹುದು. ಬೈ ಚಾನ್ಸ್ ನೀವು ಹಿಂಗೆ ನೋಡ್ತಾ ನೋಡ್ತಾ ನಿಮಗೆ ಈ ಒಂದು ಐಟಮ್ ಇಷ್ಟ ಆಯಿತು ಅಂತ ಅನ್ಕೊಳ್ಳಿ. ಸೊ ಈ ಐಟಮ್ ಫೋಟೋಸ್ ನೋಡಬೇಕು ಅಂದ್ರೆ ಇಲ್ಲಿ ನೀವು ಕ್ಲಿಕ್ ಮಾಡಬಹುದು. ಸೊ ಇದ್ರಲ್ಲಿ ನೋಡಿ ಡೀಟೇಲ್ಸ್ ಎಲ್ಲ ಕಾಣಿಸ್ತಾ ಇದೆ. 10.5 ಗ್ರಾಮ್ ಇದೆ, 5.89% ಅಲ್ಲಿ, ಕೋಡ್ 001. ಇದು ಬರೀ ಪ್ರೀ ಪರ್ಚೇಸ್ ಮಾತ್ರ, ಏನಕ್ಕೆ ಪರ್ಚೇಸ್ ಆಮೇಲೆ ನಾವು ನಿಮ್ಗೆ ಹೇಗೆ ಮಾಡೋದು ಹೇಳ್ಕೊಡ್ತೀವಿ. ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಓದಿ ಅಂತ ಹೇಳಿದ್ದೀವಿ. ಇದ್ರದ್ದು ಡೀಟೇಲ್ಸ್ ಬೇಕಂದ್ರೆ ಡೀಟೇಲ್ಸ್ ಕೂಡ ಇಲ್ಲಿ ಸಿಗುತ್ತೆ. ಇಲ್ಲಿ ವ್ಯೂ ಡೀಟೇಲ್ಸ್ ಅಂತ ನೀವು ಪ್ರೆಸ್ ಮಾಡಿದ್ರೆ ಇಲ್ಲಿ ನೋಡಿ, antique necklace 22 carat 916 hallmark, beads weight ಏನಿದೆ, ನಿಮ್ಗೆ ಏನು ಇನ್ಕ್ಲೂಷನ್ಸ್ ಇದೆ, ಸ್ಪೆಷಲ್ ಗಿಫ್ಟ್ ಏನಾದರೂ ಇದೆಯೋ ಇಲ್ವೋ ಅಂತ ನಾವು ನಿಮಗೆ ಇದರಲ್ಲಿ ತೋರಿಸ್ತೀವಿ. ನಮ್ಮ ಇಮೇಲ್ ID, phone number ಕೂಡ ಇಲ್ಲಿದೆ. ಸೊ ಇದನ್ನ ನೀವೀಗ ಪರ್ಚೇಸ್ ಮಾಡಿ ಬುಕ್ ಮಾಡಬೇಕು ಅಂದ್ರೆ ಇಲ್ಲಿ ನಿಮಗೆ ನೋಡಿ, ನಾವು ನಿಮಗೆ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಕೂಡ ಅಪ್ಲೋಡ್ ಮಾಡಿದ್ದೀವಿ. ಇದನ್ನ ನೀವು ಒಂದ್ಸಲಿ ಓದ್ಕೋಬಹುದು. ಇದ್ರದ್ದು ಕೊಟೇಶನ್ ಹೇಗೆ ಸಿಗುತ್ತೆ ಅಂತ ಕೂಡ ನಾನು ನಿಮಗೆ ಹೇಳಿಕೊಡ್ತೀನಿ. ಸೊ ನೆಕ್ಸ್ಟ್ ನೀವು ಇದನ್ನ ಇಲ್ಲಿ ವ್ಯೂ ಕಾರ್ಟ್ ಅಥವಾ ಆಡ್ ಟು ಕಾರ್ಟ್ ಮಾಡಿಕೊಂಡು ಕಾರ್ಟ್ಗೆ ಬಂದ್ಬಿಟ್ಟು ನೀವು ಇದನ್ನ ಪ್ರೊಸೀಡ್ ಟು ಪೇ ಮಾಡಿದಾಗ ಈ 3000 ರುಪೀಸ್ ನೀವು ಏನಿದೆ ರಿಸರ್ವೇಷನ್ ಪೇಮೆಂಟ್ನ ನೀವು ಇದರಲ್ಲಿ ರೇಸರ್ ಪೇನಲ್ಲಿ ಮಾಡ್ಬೋದು. ಈ ರೇಸರ್ ಪೇನಲ್ಲಿ ಮಾಡಿದಾಗ ನಿಮಗೆ ತುಂಬಾ ಆಪ್ಷನ್ ಸಿಗುತ್ತೆ 3000 ಪೇ ಮಾಡೋಕ್ಕೆ. ಹೇಗೆ ಅಂದ್ರೆ ನೀವು ನಿಮ್ಮ ಫೋನ್ ನಂಬರ್ ಕೊಡ್ಬೋದು, ಫೋನ್ ನಂಬರಲ್ಲಿ OTP ಬರುತ್ತೆ. OTP ಆದ್ಮೇಲೆ ನಿಮಗೆ UPI, credit card, debit card, only for this 3000 rupees ನಿಮಗೆ ತುಂಬಾ ತುಂಬಾ ಆಪ್ಷನ್ ಸಿಗುತ್ತೆ. ಒನ್ಸ್ ನೀವು ಇದನ್ನು ಪರ್ಚೇಸ್ ಮಾಡಾದ್ಮೇಲೆ ಬ್ಯಾಕ್ ಎಂಡ್ ನಲ್ಲಿ ನನಗೆ ಇದ್ರದ್ದು ಮೆಸೇಜ್ ಬರುತ್ತೆ that this item has been booked. So ಈ ಐಟಮ್ ಬುಕ್ ಆಗಿದೆ ಅಂತ ಅಂದಾದಾಗ ಏನಾಗುತ್ತೆ ಅಂದ್ರೆ ನಾವು ನಿಮಗೆ ನಮ್ಮ ಕಡೆಯಿಂದ ಫೋನ್ ಮಾಡ್ತೀವಿ. ಏನಂತ ಫೋನ್ ಮಾಡ್ತೀವಿ, ನೀವು ಈ ಐಟಮ್ ಬುಕ್ ಮಾಡಿದೀರಾ ಅಲ್ವಾ, ಸೊ ಈ ಐಟಮ್ನ ಬುಕ್ ಮಾಡಲಿಕ್ಕೆ ನೀವು ಏನೇನ್ ಮಾಡಬೇಕು ಅಂತ ನಮ್ಮ ಟೀಮಿಂದ ನಿಮಗೆ ಒಂದು ಫೋನ್ ಬರುತ್ತೆ. ಆ ಫೋನಲ್ಲಿ ನಿಮಗೆ ವಿಡಿಯೋ ಕೂಡ ನಿಮಗೆ ಮಾಡ್ತೀವಿ, ವಿಡಿಯೋ ಕಾಲ್ ಕೂಡ ಮಾಡ್ತೀವಿ ನಾವು. ವಿಡಿಯೋ ಕಾಲ್ನಲ್ಲಿ ಏನಾಗುತ್ತೆ ಅಂದ್ರೆ ನಿಮಗೆ ನಾವು ಐಟಮ್ದು ಹಾಲ್ ಮಾರ್ಕ್ ತೋರಿಸ್ತೀವಿ, ಸೆಕೆಂಡ್ ಐಟಮ್ದು ವಿಡಿಯೋ ತೋರಿಸ್ತೀವಿ, ಮತ್ತೆ ಐಟಮ್ ತೂಕ ಮಾಡಿ ವಿಡಿಯೋ ತೋರಿಸ್ತೀವಿ. ಇದು ಮೂರು ಆದ ಮೇಲೆ ನಮ್ಮ ಟೀಮ್ ನಿಮಗೆ ಒಂದು ಕೊಟೇಶನ್ ಕೊಡುತ್ತೆ. ಕೊಟೇಶನ್ ಈಗ ಹೇಗಿರುತ್ತೆ ಅಂದ್ರೆ ನಿಮಗೆ 5.89% ವೇಸ್ಟೇಜ್ plus 50 rupees making charges plus applicable taxes ಏನಿರುತ್ತೆ ಅದ್ರದ್ದು ಒಂದು ಕೊಟೇಶನ್ ಬರುತ್ತೆ. ನೀವು ಇದು ನಿಮ್ಮ ಮನೆಯಲ್ಲೂ ಕೂಡ ಈ ಕೊಟೇಶನ್ ಜನರೇಟ್ ಮಾಡ್ಕೋಬಹುದು. ಹೇಗೆ ಅಂತ ಬನ್ನಿ ನಾನು ತೋರಿಸ್ತೀನಿ. ನೋಡಿ, ಅವತ್ತೊಂದು ಗೋಲ್ಡ್ ಪ್ರೈಸ್ ನೀವು ಆನ್ಲೈನ್ ಚೆಕ್ ಮಾಡ್ಕೋಬಹುದು. ಸಪೋಸಿಂಗ್ 9020 ಇದೆಯಾ, 9030 ಇದೆಯಾ, 9040 ಇದೆಯಾ ಅಂತ. ಫಾರ್ ಎಕ್ಸಾಂಪಲ್ 9100 ಇದೆ ಅಂತ ಅನ್ಕೊಳ್ಳೋಣ. Plus 5.89% plus 50 rupees making charges plus applicable taxes. So per gram ನಿಮಗೆ 9978 ರಫ್ಲಿ ಬೀಳುತ್ತೆ, ಡಿಪೆಂಡಿಂಗ್ ಅಪಾನ್ the price. ಇದರಿಂದ ನೀವು 10 ಗ್ರಾಮ್ಸ್ ಪರ್ಚೇಸ್ ಮಾಡಿದ್ರೆ ಇಂಟು 10, 20 ಗ್ರಾಮ್ಸ್ ಪರ್ಚೇಸ್ ಮಾಡಿದ್ರೆ ಇಂಟು 20, ಆ ಥರ ಇರುತ್ತೆ. ಸೊ ಒನ್ಸ್ ನೀವು ನಮಗೆ ಪೇಮೆಂಟ್ ಮಾಡಿದಾಗ ನಿಮಗೆ UPI ಅಥವಾ NEFT ಅವ್ರ RTGS details ನಮ್ಮ ಟೀಮ್ ಕಳಿಸುತ್ತೆ ನಿಮಗೆ. ಅದರಲ್ಲಿ ನೀವು ಪೇಮೆಂಟ್ ಮಾಡಿದಾಗ then becomes a next option. Next option ಏನಿರುತ್ತೆ, ನೀವು ಅಂಗಡಿಗೆ ಬಂದ್ಬಿಟ್ಟು ಬೇಕಂದ್ರೂ ಪಿಕಪ್ ಮಾಡ್ಬೋದು, ಇಲ್ಲ ನಿಮಗೆ ಡೆಲಿವರಿ ಬೇಕಂದ್ರೆ ನಾವು ಡೆಲಿವರಿ ಕೂಡ ನಿಮಗೆ ಮ್ಯಾನೇಜ್ ಮಾಡಿಕೊಡ್ತೀವಿ. ಡೆಲಿವರಿ ಚಾರ್ಜಸ್ ಇರುತ್ತಾ? ಹೌದು, ಸ್ವಲ್ಪ ಮಿನಿಮಲ್ ಆಗಿ ಏನು ಒಂದು 500ಗಿಂತ ಕಮ್ಮಿನೂ ಇರ್ಬೋದು ಅಂತ ಅನ್ಕೋತೀನಿ. ಏನಿರುತ್ತೆ ಐಟಮ್ ಮೇಲೆ ಡಿಪೆಂಡ್ ಆಗುತ್ತೆ, ಪ್ಲೇಸಸ್ ಮೇಲೆ ಕೂಡ ಡಿಪೆಂಡ್ ಆಗುತ್ತೆ. ಅಪಾರ್ಟ್ ಫ್ರಮ್ that ನಮ್ಮ ಬೇರೆ ಬೇರೆ ಏನಿದೆ ಅಂದರೆ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸು ನಿಮಗೆ ಸುಮಾರು ಐಟಮ್ಸ್ ಇದೆ, ಲಾಂಗ್ ಹಾರಮ್, ನೆಕ್ಲೆಸಸ್ ಆ್ಯಂಡ್ ಚೈನ್ಸ್ ಎಲ್ಲ ನೀವು ನೋಡಿರ್ಬೋದು. ಸೊ ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ಈ ಸ್ಕೀಮ್ನಲ್ಲಿ ನಿಮಗೆ ಅಥವಾ ಈ ಆಫರ್ನಲ್ಲಿ ನಿಮಗೆ ಯಾವುದೇ ಥರದ ನಾವು ರೀಫಂಡ್ ಕೊಡಲ್ಲ. ಒಂದ್ಸಲಿ ನೀವು 3000 ಪರ್ಚೇಸ್ ಕೊಟ್ಟಾದ್ಮೇಲೆ ಆ 3000 ನಿಮಗೆ ಫೈನಲ್ ಬಿಲ್ಲಲ್ಲಿ ಅಡ್ಜಸ್ಟ್ ಆಗುತ್ತೆ ಹೊರತು ನನಗೆ ಈ ಐಟಮ್ ಬೇಡ ಅಂತ ಹೇಳಿದ್ರೆ ನಾವು ಆ 3000 ರಿಟರ್ನ್ ಮಾಡೋಕ್ಕಾಗಲ್ಲ. ನಿಮ್ಮ ಆರ್ಡರ್ನ ನಾವು ಕ್ಯಾನ್ಸಲ್ ಕೂಡ ಮಾಡಲ್ಲ, ಚೇಂಜಸ್ ಕೂಡ ಮಾಡಲ್ಲ. ನನಗೆ ಇದಿಷ್ಟ ಆಗಿಲ್ಲ, ಇದಿಷ್ಟ ಆಗಿದೆ ಅನ್ನೋದು ಕೂಡ ನಾವು ಮಾಡೋಕ್ಕಾಗುವುದಿಲ್ಲ. ಇನ್ನು ನೆಗೋಸಿಯೇಷನ್ಸ್ ನಾವು 100% ಮಾಡಲ್ಲ. ನಾವು ಏನು ಕೊಟೇಶನ್ ಕಳ್ಸಿರ್ತೀವಿ ಅದೇ ಫೈನಲ್ ಇರುತ್ತೆ, ಅದಕ್ಕಿಂತ ಕಮ್ಮಿ ನಾವು ಅಮೌಂಟು ಕೂಡ ತಗೊಳಕ್ ಆಗಲ್ಲ. ನಾವು ಬಿಲ್ ಅಲ್ಲಿ ಮಾತ್ರ ವ್ಯಾಪಾರ ಮಾಡ್ತಿದ್ದೀವಿ, ವಿತೌಟ್ ಬಿಲ್ ನಾವು ವ್ಯಾಪಾರ ಮಾಡಲ್ಲ. ಫಾರ್ವರ್ಡ್ ಬುಕಿಂಗ್ಸ್ ಅಂದ್ರೆ ನಿಮಗೆ ಈ ಪೂರ್ತಿ ಪೇಮೆಂಟ್ 24 hours or 48 hours ಅಲ್ಲೇ ಮಾಡಬೇಕಾಗುತ್ತೆ. ನಾನು 4 ಡೇಸ್ ಆದ್ಮೇಲೆ ಪೇ ಮಾಡ್ತೀನಿ, 10 ಡೇಸ್ ಆದ್ಮೇಲೆ ಪೇ ಮಾಡ್ತೀವಿ ಅಂದ್ರೆ ನಾವು ಅದನ್ನ ಮ್ಯಾನೇಜ್ ಮಾಡಕ್ ಆಗಲ್ಲ. ರಿಟರ್ನ್ಸ್ 100% ತಗೊಳಕ್ಕಾಗಲ್ಲ. ವೆಬ್ಸೈಟಲ್ಲಿ ಮಾತ್ರ ಬುಕಿಂಗ್ ಅಕ್ಸೆಪ್ಟೆಡ್ ಇದೆ, ಅಂಗಡಿಯಲ್ಲಿ ನಾವು ಈ ಬುಕಿಂಗ್ ತಗೊಳಕ್ಕಾಗಲ್ಲ. ಏನಕ್ಕೆ ಈ ಇಕೋ ಸಿಸ್ಟಮ್ ಪೂರ್ತಿ ವೆಬ್ಸೈಟ್ಗೋಸ್ಕರ ಮಾತ್ರ ನಾವು ರೆಡಿ ಮಾಡಿದ್ದೀವಿ. 916 ಹಾಲ್ಮಾರ್ಕ್ ಮಾತ್ರ ನಾವು ಐಟಮ್ ಸೇಲ್ ಮಾಡ್ತಿದ್ದೀವಿ, ಬೇರೆ ಯಾವುದು ಸೇಲ್ ಮಾಡಲ್ಲ. ಕಸ್ಟಮೈಸ್ಡ್ ಆರ್ಡರ್ಸ್ ಕೂಡ ನಾವು ತಗೊಳ್ಳಲ್ಲ. ಬೈ ಚಾನ್ಸ್ ಯಾವುದೇ ಐಟಮ್ ಔಟ್ ಆಫ್ ಸ್ಟಾಕ್ ಹೋಗಿದೆ, ಸೇಮ್ ಟು ಸೇಮ್ ಮಾಡ್ಕೊಡಿ ಅಂದ್ರೆ ನಾವು ಅದ್ರದ್ದು ಆರ್ಡರ್ ಈ ಆಫರ್ನಲ್ಲಿ ನಾವು ತಗೊಳಕ್ಕಾಗಲ್ಲ. ಎಲ್ಲ ಐಟಮ್ ಕೂಡ ಬರೀ ಒಂದೇ ಪೀಸ್ ಇರೋದು. ಸೊ my dear friends, ನೀವು ಇದನ್ನೆಲ್ಲ ನೋಡಿದ್ದೀರಾ, ಈಗ ಹೇಗೆ ಬುಕಿಂಗ್ ಮಾಡ್ಬೇಕು, ಹೇಗೆ ವೆಬ್ಸೈಟ್ ನೋಡ್ಬೇಕು, ಎಲ್ಲ ನೋಡಬೇಕು. ನಿಮ್ಮ ವಾಟ್ಸ್ಆ್ಯಪ್ ಮೆಸೇಜ್ನಲ್ಲಿ ಈ ಟ್ಯುಟೋರಿಯಲ್ ವಿಡಿಯೋ ಎಲ್ಲಿ ಬಂದಿತ್ತು ಅದ್ರ ಕೆಳಗಡೆನೆ ನಿಮಗೆ ಇದು ಬಂದಿದೆ, ಏನೋ ಲಿಂಕ್ ಬಂದಿದೆ, ಹೋಗಿ ಪರ್ಚೇಸ್ ಮಾಡಿ. ಆಫರ್ದು ಪೂರ್ತಿ ನೀವು ಲಭ್ಯ ತಗೊಳ್ಳಿ. ಏಪ್ರಿಲ್ ಅಲ್ಲ, ಜುಲೈ ಅಲ್ವಾ, ಜುಲೈ 4ರಿಂದ ಜುಲೈ 15ವರೆಗೂ ಇದೆಲ್ಲ ಇರುತ್ತೆ. ಡೈಲಿ ಹೊಸ ಐಟಮ್ ಬರ್ಬೋದು, ಡಿಲೀಷನ್ಸ್ ಅಡಿಷನ್ಸ್ ಎಲ್ಲ ಆಗ್ಬೋದು. ಬಟ್ ನಿಮ್ಗೆ ಇಷ್ಟವಾದ ಐಟಮ್ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಏನೇ ಬೇರೆ ಇದೆಲ್ಲ ಬಿಟ್ಟು ಬೇರೆ ಡೌಟ್ ಇದ್ರೆ ನಮ್ಮ ಸಂಪರ್ಕ ನಂಬರಲ್ಲಿ ಇರುತ್ತೆ, ಒಂದ್ಸಲಿ ಕೇಳ್ಬಿಟ್ಟು ನೀವು ತಗೋಬಹುದು. But yes, we are very sure, no cancellation, no changes, no refund. ಒಂದ್ಸಲಿ ಬುಕ್ ಮಾಡಾದ್ಮೇಲೆ ಅಷ್ಟೇ ಫೈನಲ್ ಇರುತ್ತೆ. ರೇಟ್ಸಲ್ಲೂ ಕೂಡ ನಾವೇನು ಕಮ್ಮಿ ಮಾಡಲ್ಲ, ಏನು ಕೊಟೇಶನ್ ಇದೆ 5.89% ಪ್ಲಸ್ ₹50 ಅದೇನಿದೆ ಅದು ಮಾಡ್ತೀವಿ. ಅಂಗಡಿಯಲ್ಲಿ ಬಂದು ನೀವು ಪಿಕಪ್ ಮಾಡ್ಬೋದು, ತಗೊಂಡು ಹೋಗೋಕ್ಕೆ ನಾವೆಲ್ಲ ವ್ಯವಸ್ಥೆ ಎಲ್ಲ ಮಾಡ್ಕೊಟ್ಟಿರ್ತೀವಿ. ಬಟ್ ಅಂಗಡಿಗೆ ಬಂದಾದ್ಮೇಲೆ ನಂಗೆ ಇದಿಷ್ಟ ಆಗ್ತಾ ಇಲ್ಲ, ಅದು ಕೂಡ ನಾವು ಮಾಡ್ಲಿಕ್ಕೆ ಆಗಲ್ಲ. ಏನಕ್ಕೆ ನಾವು ಥರ್ಡ್ ಪಾರ್ಟಿ ಟೈಪ್ಸ್ ಆಗಿದ್ದೀವಿ. ಸೊ ಈ ಪೂರ್ತಿ ಸಿನಾರಿಯೋ ಅರ್ಥ ಮಾಡ್ಕೊಂಡೆ ನೀವು ಶಾಪಿಂಗ್ ಮಾಡಿ. Happy shopping. Thank you. I am Kunal from Nayan Jewellers.